ಸರ್, ಇದು ಕಾಲುವೆ ಪಕ್ಕದ ರೋಡು, ಒಂದು ಚೈನ್ ರೋಡ್ ಇದು, 33 ಅಡಿ. ನೀಟ್ನೆಸ್ಸಾಗಿ ಒಂದು 20 ಅಡಿ ರೋಡ್ ಥರ ಕಾಣುತ್ತಿದ್ದು, ಸತ್ತೆ ಸಿದಕ್ಲೆಲ್ಲ ಬೆಳ್ಕೊಂಡಿರೋದಕ್ಕೆ. ಈ ರೋಡ್ಗೆ ಅಟ್ಯಾಚ್ಗೆ 1 ಎಕರೆ 6 ಕುಂಟೆ. ಈ ರಾಗಿ ಹಾಕಿರೋದು ಮತ್ತು ಕಬ್ಬು ಹಾಕಿರೋದು. ಆ ಕಡೆ ಒಂದು ಮರ ಕಾಣ್ತಿದ್ದಿಲ್ಲ, ಅದು ಎಡ್ಜು. ಈ ಕಡೆ ತೆಂಗಿನ ಮರಗಳು ಎಡ್ಜು. ಈ ರಾಗಿ ಇದೆಯಲ್ಲ, ಇದು ಡೆಡ್ ಎಂಡು. ಪೂರ್ವದ ಕಡೆ ರೋಡ್ ಅದೇ ಇದಕ್ಕೆ.
ಕೆರಗೋಡೆಯಿಂದ ಅರ್ಧ ಕಿಲೋಮೀಟ್ರು.
ಕೆರಗೋಡಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಯ್ತದೆ. ಇಲ್ಲಿ ವಿಲೇಜು ಕೂಡ ಒಂದು 200-300 ಮೀಟ್ರಲ್ಲಿ ಐತೆ. ಚೆನ್ನಾಗದೆ ಜಮೀನು, ನೀರಾವರಿ ಜಾಗ. ಈ ರೋಡ್ ಪಕ್ಕದಲ್ಲೇ ಕಾಲುವೆ ಅದೇ. ಮಂಡ್ಯದಿಂದ ಒಂದು 13 ಕಿಲೋಮೀಟ್ರ್ ಆಗ್ಬೋದು, ರಿಂಗ್ ರೋಡಿಂದ ಒಂದು 8-9 ಕಿಲೋಮೀಟ್ರ್ ಆಗ್ಬೋದು. ಆ ಸ್ಟೇಟ್ ಹೈವೇಯಿಂದ 1 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಮಂಡ್ಯ ಮತ್ತು ಕೆರಗೋಡು ಸ್ಟೇಟ್ ಹೈವೇಯಿಂದ 1 ಕಿಲೋಮೀಟ್ರ್ ಆಯ್ತದೆ ಇದು.